ನಮಸ್ತೆ ಫ್ರೆಂಡ್, ಜೈ ಜವಾನ್ ಜೈ ಕಿಸಾನ್. ನಾನು ಎಸ್ ಎಸ್ ನಾಯಕ್ ಅಂತಂದು. ಈ ವಿಡಿಯೋ ವಿಶೇ ವಿಶೇಷತೆ ಏನಂದರೆ, ತಿರುಪತಿ ತಿರುಮಲಕ್ಕೆ ದರ್ಶನಕ್ಕೆ ಹೋಗಿದ್ದು, ಗೋವಿಂದನ ದರ್ಶನ ಹೇಗಾಯಿತು ಅಂತಂದು ಸಣ್ಣ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಆಮೇಲೆ ಯಾವ ಥರ ದರ್ಶನಕ್ಕೆ ಪ್ಲಾನ್ ಮಾಡ್ಕೊಂಡು ಹೋಗ್ಬೇಕು ಏನಂತಂದು. ನಾವು ಹೋಗಿದ್ದು ಬೈಗೆ ಟ್ರೈನಲ್ಲಿ, ರಾಯಚೂರು ಟ್ರೈನಲ್ಲಿ ತತ್ಕಾಲ್ ಟಿಕೆಟ್ ಮಾಡ್ಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಮೊದಲು ಬಿಫೋರ್ ಟಿಕೆಟ್ ಟಿಕೆಟ್ ಮಾಡ್ಕೊಂಡು ಹೋಗಿರೋದು. ಇದರಲ್ಲಿ ಯಾರ್ಯಾರು ಹೋಗಿದ್ವಿ ಏನಂದರೆ, ನಮ್ಮ ಅಕ್ಕನ ಮಗ ಅಳಿಯ ಕನಕರಾಜ್ ಗೌಡ, ಮಾಜಿ ಹಟ್ಟಿ ಗೋಲ್ಡ್ ಮಿನ್ಸ್ ಯೂನಿಯನ್ ಲೀಡ್ರು ಅವರು, ಮತ್ತು ರಾಜೇಶ್ ನಾಯಕ್ ಅಂತಂದು, ಆಮೇಲೆ ಸಿದ್ದಪ್ಪ ಸರ್ ಅಂತಂದು Synergy Institute of Management Maski ತಾಲೂ ಗರ್ಲ್ಸ್ ಕಾಲೇಜು ಪ್ರಿನ್ಸಿಪಲು ಸಿದ್ದಪ್ಪ ಅವರು, ಆಮೇಲೆ ಮೋನೇಶ್ ಅಂತಂದು, ಆನಂತರ ಮೋನೇಶ್ ನಮ್ಮ ಬ್ರದರು, ಆಮೇಲೆ ಬಸವಂತ ನಮ್ಮ ಶಿಷ್ಯ. ಟೋಟಲ್ ಒಂದು ಆರು ಜನ ಹೋಗಿದ್ವಿ. ಹಾಂ, ಇವಾಗ ಈ ಟಿಕೆಟು ಈ ಟೋಕನ್ಸ್ ಅಂದರೆ ದರ್ಶನಕ್ಕೆ ಹೋಗೋಕ್ಕೆ ಟಿಕೆಟ್ ಕೊಡ್ತಾರೆ, ಆ ಎಸ್ ಎಸ್ ಸಿ ಟಿಕೆಟ್ ಅಂತಂದು. ಈ ಟಿಕೆಟ್ ತೊಗೊಂಡು ಹೋದರೆ ಬೇಗ ದರ್ಶನ ಆಗುತ್ತೆ. ಈ ದರ್ಶನಕ್ಕೆ ಹೋಗ್ಲಿಕ್ಕೆ ಟಿಕೆಟು ಇದು ಆ್ಯಕ್ಚುಲಿ ಎವ್ರಿ ದಿವಸ ಎವ್ರಿ ಡೇ ದಿನಾಲೂ ಮೂರು ಗಂಟೆಯಿಂದ ಟಿಕೆಟ್ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಅದೇ ಕ್ರೌಡ್ ಜಾಸ್ತಿ ಇದ್ದ ಕಾರಣಕ್ಕೆ ಒಂದು ಸ್ವಲ್ಪ ಒನ್ ಅವರ್ ಬಿಫೋರ್ ಕೊಟ್ಟಿದ್ರು ಅಂದ್ಕೊತೀನಿ ನಾನು. ಒನ್ ಅವರ್ ಬಿಫೋರೇ ಸ್ಟಾರ್ಟ್ ಮಾಡಿದ್ರು. ಬಟ್ ಈ ಈ ದರ್ಶನ ಇದು ಟಿಕೆಟ್ ತೊಗೊಂಡಕ್ಕೆ ಹೋಗ್ಲಿಕ್ಕೆ ಇಂಪಾರ್ಟೆಂಟ್ ವಿಷಯ ಏನಂದರೆ, Aadhaar card, original Aadhaar card compulsory ಬೇಕು. ಇದರಲ್ಲೇ ನಮಗೆ one one hour two hours ಇಲ್ಲೇ ನಾವು ಸ್ಪೆಂಡ್ ಮಾಡಿಬಿಟ್ವಿ. ಆ್ಯಕ್ಚುಲಿ ಹನ್ನೆರಡು ಗಂಟೆ ಹನ್ನ ಹನ್ನೊಂದು ಗಂಟೆಗೆ ಹೋಗಿದ್ವಿ. ಅಲ್ಲ, ಹನ್ನೆರಡು ಗಂಟೆಗೆ ಎರಡೂವರೆ ಮೂರು ಗಂಟೆಗೆಲ್ಲ ಟಿಕೆಟ್ ಸಿಕ್ತು. ಬಟ್ ಅಲ್ಲೇ ಕ್ಯೂವಲ್ಲೇ ನಿಂತ್ಕೊಂಡು ರೂಮ್ಸ್ ಥರ ಇದೆ, ಒಂದು ಆರು ಏಳು ರೂಮು. ಎಲ್ಲೆಲ್ಲಿ ಕೊಡ್ತಾರೆ ಏನಂತಂದರೆ, ಇದು ಶ್ರೀನಿವಾಸ ಕಾಂಪ್ಲೆಕ್ಸ್ ಅಂತಂದು ತಿರುಪತಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು, ಆಮೇಲೆ ಎರಡನೇದು ಬಂದುಬಿಟ್ಟು ರೈಲ್ವೆ ಸ್ಟೇಷನ್ ಎದುರುಗಡೆ ವೈಷ್ಣವಿ ಕಾಂಪ್ಲೆಕ್ಸ್ ಅಂತಂದು, ಮೂರನೇದು ಅಲಿಪೇರಿ ಬಸ್ ಸ್ಟಾಪ್ ಹತ್ರ, ಅದು ಹೆಸರೇನೆಂದರೆ ಅಲ್ಲೊಂದು ಕಡೆ ಕೊಡ್ತಾರೆ, ಆ ಹೆಸರು ನೆನಪಿಲ್ಲ ನನಗೆ, ಭೂದೇವಿ ಕಾಂಪ್ಲೆಕ್ಸ್. ಭೂದೇವಿ ಕಾಂಪ್ಲೆಕ್ಸ್ ಮೂರು ಕಡೆಗೆ ಎಸ್ ಎಸ್ ಸಿ ಟೋಕನ್ಸು ದರ್ಶನಕ್ಕೆ ಹೋಗ್ಲಿಕ್ಕೆ ಕೊಡ್ತಾರಂತಂದು ಗೊತ್ತಿರೋದು. ಈ ಟಿಕೆಟ್ಗೆ ಕಂಪಲ್ಸರಿ ಆಧಾರ್ ಕಾರ್ಡ್ ಒಯ್ಯಬೇಕು. ಈ ಸಿಕ್ಸ್ ಮೆಂಬರ್ಸು ಪ್ಲಾನ್ ಇಟ್ಕೊಂಡು ಹೋಗಿರೋದು, ಕ್ಲಿಯರಾಗಿ ಒಂದು ಫೋಟೋದಲ್ಲಿ ತೋರಿಸಿದ್ದು. ಇಲ್ಲಿಂದ ಪಾದಯಾತ್ರೆ ಸ್ಟಾರ್ಟ್ ಆಗೋದು. ಏನು ನಾವು ಏನು ಕಾಯಿ ತೊಗೊತೀವಿ, ಆಮೇಲೆ ಕರ್ಪೂರ ಊದಿನ ಕಡ್ಡಿ ತೊಗೊತೀವಿ, ಇಲ್ಲೇ ಸ್ಟಾ ಹಚ್ಕೇಸಿ ಕಾಯಿ ಹೊಡ್ಕೊಂಡು ಕೇಸಿ ಸ್ಟಾರ್ಟ್ ಮಾಡೋದು. ಇಲ್ಲೇ ಸ್ವಲ್ಪ ಎಲ್ಲರೂ ಕುಂಕುಮ ಹಚ್ಕೊಳಕ್ಕೆ ಅದಕ್ಕೆಲ್ಲ ಕ್ರೌಡ್ ಇರ್ತೈತೆ. ಅಲ್ಲಿಂದ ಆಗಿಂದ ಫ್ರೀ ಆಗಿದೆ. ಆ್ಯಕ್ಚುಲಿ ನಾವು ಟೈಮಿಂಗ್ ಹೇಳ್ಬೇಕಂದ್ರೆ ಐದು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ ಈವ್ನಿಂಗು, ಸಾಯಂಕಾಲ ಐದು ಗಂಟೆಗೆ. ಒಳ್ಳೆ ಈವ್ನಿಂಗ್ ಟೈಮ್ದಲ್ಲಿ ವೆದರ್ ಕೂಡ ಸಪೋರ್ಟ್ ಮಾಡ್ತಿತ್ತು. ಈ ಟೈಮ್ದಲ್ಲಿ ಹೋದರೆ ಏನಂದರೆ ಚ ಕೋಲ್ಡಾಗಿರ್ತದೆ. ಆನಂತರ ಇದು ಬಿಟ್ಟು ಸಿಟಿ ಯಾವ ಥರ ವೈಬ್ ಕಾಣ್ತಿದೆ ಅಂತಂದೆಲ್ಲ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ.
ಈ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಮಾಡಿರ್ತಾರೆ ಟಿ ಟಿ ಡಿ ಅವರು. ಆಮೇಲೆ ಟಾಯ್ಲೆಟ್ ವ್ಯವಸ್ಥೆ ಮಾಡಿರ್ತಾರೆ. ಒಂದು ಮುನ್ನೂರೈವತ್ತು ನಾಲ್ಕುನೂರು ಸ್ಟೆಪ್ಸಿಗೆ ಬಂದಿದ್ದೀವಿ, ಕಂಟಿನ್ಯೂ ಆಗಿ ನಡೆದು ಬಿಟ್ಟಿದ್ವಿ. ಬಾಡಿ ವಾರ್ಮಪ್ ಆಯಿತು, ಹೇಗೆ ದಮ್ಮತ್ತಿದೆ. ಒಂದು ಹತ್ತು ನಿಮಿಷ ಕುಂತು ರಿಲ್ಯಾಕ್ಸ್ ಆದ್ವಿ. ಗೋವಿಂದ ಗೋವಿಂದ. ಮೋನಿದು ಬಾಡಿ ಎತ್ತರ ಇರೋ ಕಾರಣಕ್ಕೆ ಭಾಳ ಬಗ್ಗೆ ಬಿಟ್ಟಿದೆ ನಡೆದು ನಡೆದು. ಇಲ್ಲಿಂದ ಸುಮಾರು ಒಂದು ನಾಲ್ಕುನೂರು ಸ್ಟೆಪ್ಸು ಕಂಟಿನ್ಯೂ ಆಗಿ ಎತ್ತಿದ್ದಕ್ಕೆ ಹೆವಿ ಟೈರ್ಡ್ನೆಸ್ತು. ಆದರೆ ಭಾಳ ದಿವಸದ ಮೇಲೆ ಕಂಟಿನ್ಯೂ ಆಗಿ ಈ ಥರ ನಡೆದ್ರೆ ಆಗ್ತಿರ್ತದೆ. ಇಲ್ಲಿಂದ ಸ್ಟಾರ್ಟ್ ಮಾಡೋದು ಮತ್ತೆ ಕಂಟಿನ್ಯೂ ಬಿಡಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿರ್ತೈತೆ ವೈಬ್ ಅಂದರೆ, ದೀಪ ಹಚ್ತಿದ್ದಾರೆ ನೈಟಲ್ಲಿ ಎಷ್ಟು ಕ್ಲಿಯರಾಗಿ ಕಾಣ್ತಿದೆ. ಡೇದಲ್ಲೆಲ್ಲ ದೀಪ ಹಚ್ತಿರ್ತಾರೆ, ಬಟ್ ಇಷ್ಟು ಗ್ರ್ಯಾಂಡಾಗಿ ಕಾಣ್ತಿರಲ್ಲ. ನೈಟೇ ವೈಬೇ ಬೇರೆ ಇರ್ತದೆ. ಡಾರ್ಕ್ನೆಸ್ನಲ್ಲಿ ಬೆಳಕು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತಂದು ನೋಡಿ. ಸಿಟಿ ನೋಡಿ, ಸಿಟಿ ತಿರುಪತಿ ಸಿಟಿ ದೊಡ್ಡದು. ಒಂದು ಕಡೆಯಿಂದ ಅಲ್ಲಿ ಹೋಗ್ಬೇಕಾದ್ರೆ ವಾಕ್ ವಾಕ್ ದರ್ಶನಕ್ಕೆ ಹೋಗೋದು, ವಾಕ್ ಸ್ಟೆಪ್ಸ್ ಹತ್ಬೇಕಾದ್ರೆ ಸಿಟಿದೆಲ್ಲ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಆ ವೆದರು, ಆ ಲೈಟಿಂಗು, ಆ ವೈಬ್ ನೋಡಿದ್ರೆ ಓಹ್ ಒಳ್ಳೆ ಚೆನ್ನಾಗಿತ್ತು. ಹಾಗೆ ನಾವು ಹೊರಟಾಯಿತು. ನಮ್ಮ ರಾಜೇಶ್ ಬ್ರದರ್ ನೋಡ್ತಿದ್ದಾರೆ ನಮ್ಮವ್ರು ಎಲ್ಲೆಲ್ಲಿದ್ದಾರೆ ಏನಂತಂದು. ನಾನು ರಾಜೇಶ್ ಬ್ರದರ್ ಕಂಟಿನ್ಯೂ ಆಗಿದ್ವಿ. ಆಮೇಲೆ ಇವರು ಸಿ ಮೋನೇಶ್ ಬ್ರದರು ಟೈರ್ಡ್ ಆಗಿದ್ದಾರೆ, ಅವರು ಸ್ವಲ್ಪ ಹಿಂದೆ ಬಿದ್ದಿದ್ರು, ಅವ್ರ ಸಲುವಾಗಿ ವೇಟ್ ಮಾಡ್ತಿದ್ವಿ. ಆಮೇಲೆ ನೋಡಿ ಯಾವ ಥರ ಟೈರ್ಡಾಗಿ ಆರಾಮ್ ಕುಂತಿದ್ದಾನೆ, ರೆಸ್ಟ್ ಮಾಡ್ತಿದ್ದಾನೆ. ಆಮೇಲೆ ಸಿದ್ದಪ್ಪ ಸರ್ ಕೂಡ ಅಷ್ಟೇ, ಅವ್ರ ಜೋಡಿನೇ ಏ ಎಲ್ಲರೂ ಹೋದರೆ ಒಂದೇ ಥರ ಹೋಗೋಣ, ಅಲ್ಲಿ ಮುಂದೆ ಯಾಕೆ ವೇಟ್ ಮಾಡೋಣ ಅಂತಂದು ಎಲ್ಲರೂ ಕರ್ಕೊಂಡು ಪ್ಲಾನ್ ಮಾಡ್ಕೊಂಡು ಹೊಂಟಿದ್ರು. ಅವರು ಲೆಕ್ಚರರ್ ಅಲ್ವಾ, ಅದೇ ಪ್ಲಾನಿಂಗ್ದಾಗಿರ್ತಾರೆ, ಯಾರನ್ನು ಬಿಟ್ಟು ಹೋಗಕ್ಕೆ ನೋಡಲ್ಲ. ಹಾಗೆ ನಿಂತಿರ್ಬೇಕಾದ್ರೆ ಒಬ್ರು ಒಬ್ಬ ಆ್ಯಕ್ಟರ್ ಸೈಡ್ ಹುಡ್ಕೊಂಡು ಗೊತ್ತಾಗಿಲ್ಲ ಬ್ರದರಿಗೆ ನನಗೆ. ಬಹುಭಾಷೆ ನಟ ಅರ್ಜುನ್ ಸರ್ಜಾ ಸರ್ ಎಷ್ಟು ಸಿಂಪಲಾಗಿ ಬಂದಿದ್ದಾರೆ ಅಂದರೆ ಯಾರೂ ಕಂಡುಹಿಡಿಯೋಕ್ಕಾಗ್ತಿಲ್ಲ, ಆ ಥರ ಫ್ಯಾಮ್ಲಿ ಜೊತೆ ಬಂದಿದ್ದಾರೆ ನೋಡಿ. ಈ ಥರ ಮೂವ್ ಆದರು. ಬಿಫೋರೇ ನಾವು ಅವ್ರನ್ನ ಸಹ ಹುಡ್ಕೊಂಬಂದಿದ್ದು ಗೊತ್ತಾಗಿಲ್ಲ. ಆಮೇಲೆ ಹಿಂಗೆ ಹಿಂಗೆ ಅಂತಂದು ರಾಜೇಶ್ ಬ್ರದರ್ಗೆ ಹೇಳ್ದೆ, ಅಣ್ಣ ವೇಟ್ ಮಾಡೋಣ ತಡಿ, ಅವ್ರನ್ನ ಸ್ವಲ್ಪ ವಿಡಿಯೋ ತೊಗೋಣ ಅಂತಂದು. ಅಲ್ಲೇ ಬರ್ಬೇಕಾದ್ರೆ ಹಂಗೆ ಹೋಗ್ತಾ ಕಿತ್ತಾಗ ಮಂದಿ ಕ್ರೌಡ್ ಜಾಸ್ತಿ ಆಗಿಬಿಡುತ್ತೆ ಅವ್ರ ಹತ್ರ. ಅವ್ರ ತಕ್ಕ ಸೆಲ್ಫಿ ತೊಗೊಳ್ಲಿಕ್ಕೆ ಏನಾಗಲಿಲ್ಲ. ಹಾಗೆ ನೋಡಿ ಇಲ್ಲಿ ಕ್ಲಿಯರ್ ಕಟ್ಟಾಗಿ ನಮ್ಮ ಬ್ರದರ್ ವಿಡಿಯೋ ಮಾಡಿದರು, ನಾವು ಮಾಡ್ಕೊಂಬರ್ತೀನಿ ಕೂಡೋಣ ಇಲ್ಲಿ ಅಂತ. ಅವರು ಸೆಂಟ್ರದಲ್ಲಿ ಹೋಗ್ಬೇಕಾದ್ರೆ ಸಣ್ಣ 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 ದೇವರುಗಳು ದೇವಸ್ಥಾನಗಳು ಬರ್ತಿದೆ. ಅಲ್ಲಿ ಅರ್ಚಕರು ಕರೆದು ಸರ್ ಮಂಗಳಾರತಿ ಮಾಡೋಣ, ಪೂಜೆ ಮಾಡ್ತೀನಿ ಬರ್ರಿ ಅಂತಂದು ಹೇಳಿದರು. ಅದು ಆವಾಗೆಲ್ಲ ಅವ್ರ ಫ್ಯಾಮ್ಲಿ ಎಲ್ಲ ಇಂಟರ್ವ್ಯೂ ಹೊಡಿತಾರೆ ನೋಡಿ, ಹೇಳ್ತೀನಿ. ಅವರು ಡಾಟರ್ ಮಗಳು ಇವಳು ಫಸ್ಟ್ ಇದ್ದಾಳು, ಅವಳು ಆ್ಯಕ್ಟ್ರ್ ಅಂತೆ, ನಾನು ನೋಡಿಲ್ಲ. ಆಮೇಲೆ ಅವರು ಅರ್ಜುನ್ ಸರ್ ಅವರ ವೈಫು, ಆಮೇಲೆ ಚಿಕ್ಕ ಮಗಳು ಇವಳು, ಮೂರು ನಾಲ್ಕು ಜನ ಅವರಾದರು. ಇವರಿಬ್ಬರು ಯಾರಂತ ನನಗೆ ಅಷ್ಟೊಂದು ಗೊತ್ತಿಲ್ಲ, ಯಾರಾದರೂ ಗೊತ್ತಿರಿದ್ರೆ ಯಾರು ಏನಂತಂದು ಸ್ವಲ್ಪ ಕಮೆಂಟ್ ಮಾಡಿ. ನೋಡಿದವ್ರಿಗೆ ಯೂಸ್ ಆಗುತ್ತೆ, ಕಮೆಂಟ್ ಮಾಡಿದ್ರೆ ಕೂಡ ಇವ್ರು ಇವ್ರು ಅಂತ ಗೊತ್ತಾಗುತ್ತೆ, ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಸರ್ಗೆ ಆರತಿ ಮಾಡಿ ಮಂಗಳಾರತಿ ಕೊಟ್ಟರು. ಇದೇನೆಂದರೆ ಈ ಮೂರು ಸಾವಿರದ ಐನೂರು ಸ್ಟೆಪ್ಸು ಕಂಪ್ಲೀಟ್ ಮಾಡಿದರೆ ಮಾತ್ರ ತಿರುಮಲ ಸಿಗೋದು. ಮೂರು ಸಾವಿರದ ಐದುನೂರು ಸ್ಟೆಪ್ಸ್ಗೆ ಟೋಟಲ್ ನಿಯರ್ಲಿ ಒಂಬತ್ತು ಕಿಲೋಮೀಟ್ರು, ಒಂಬತ್ತರಿಂದ ಒಂಬತ್ತು ಕಿಲೋಮೀಟ್ರ್ ಅಂದರು. ನಾನು ಹತ್ತು ಕಿಲೋಮೀ ಹನ್ನೆರಡು ಕಿಲೋಮೀಟ್ರ್ ಅಂದ್ಕೊಂಡಿದ್ದೆ, ಒಟ್ಟು ಒಂಬತ್ತು ಕಿಲೋಮೀಟ್ರ್ ಇದೆ ಅಂತ. ಅರ್ಜುನ್ ಸರ್ ಹತ್ರ ಸೆಲ್ಫಿ ತಗೋಣ ಅಂತಂದು ಪ್ಲಾನ್ ಹಾಕ್ಕೊಂಡು ಎಲ್ಲ ಗ್ರೂಪ್ ನಿಂತ್ಕೊಂಡಿದ್ವಿ ನಮ್ಮವರು. ಅವರು ಅಲ್ಲಿ ದರ್ಶನ ಪೂಜೆ ಮಾಡೋ ಸಲುವಾಗಿ ಜಾಸ್ತಿ ಮಂದಿ ಕಲ್ತ್ಬಿಟ್ರು, ನಿಂದ್ರಕ್ಕೆ ಆಗಲಿಲ್ಲ. ಅದರಲ್ಲಿ ನಮ್ಮ ಕನಕರಾಜ್ ಗೌಡ್ರೊಂದು ನಮಸ್ಕಾರ ಸರ್ ಅಂದರೆ ರೆಸ್ಪಾನ್ಸ್ ಮಾಡ್ಕೊಂಡು ನಮಸ್ಕಾರ ಅಂದ್ಕೊಂಡು ಹೋಗ್ತಾರೆ ಮುಂದೆ. ಬಟ್ ಚೆನ್ನಾಗಿತ್ತು. ಹಾಗೆ ನಾವು ಮುಂದೆ ಹೋಗ್ತಿದ್ರೆ ದೀಪ ನೋಡ್ಕೊತ ಪೂಜೆ ಮಾಡಿರ್ತಿದ್ರು. ಕಂಟಿನ್ಯೂ ಆಗಿ ಒಂದು ಮೂರು ಸಾವಿರ ಐನೂರು ಸ್ಟೆಪ್ಸು ಹೋಗ್ತಿದ್ವಿ. ಒಂದು ಇದೂ ಆಗುತ್ತೆ, three hour three and half hour four hours ಆಗುತ್ತೆ ದರ್ಶನ ಇದು ವಾಕ್ ನೈನ್ ಕಿಲೋಮೀಟ್ರು ಸ್ಟೆಪ್ಸ್ ಹತ್ಕೊಂಡು ಹೋಗಲಿಕ್ಕೆ. ಬಟ್ ಹೆವಿ ಅನಿಸ್ತು ನೋಡಿ. ಇಲ್ಲಿ ರೆಸ್ಟ್ ಮಾಡ್ತಿದ್ದೀವಿ. ಎರಡು ಸಾವಿರ ಎರಡುನೂರು ಸ್ಟೆಪ್ಸ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೂ ಒಂದು ಸಾವಿರದ ಮುನ್ನೂರೈವತ್ತು ಸ್ಟೆಪ್ಸು ಬಾಕಿ ಇದೆ. ಈ ಬಾಕಿ ಇದೆ. ಇದರ ಒಳಗೆ ಆಂಜನೇಯಾದ್ರಿ ಬರ್ತಿದೆ, ಅಲ್ಲೇ ಸ್ವಲ್ಪ ರೆಸ್ಟ್ ಮಾಡಬೇಕು ಮುಂದೆ ಆಂಜನೇಯ ಟೆಂಪಲ್ ಹತ್ರ. ಅಲ್ಲಿಂದ ಮೊಣಕಾಲ್ಮೂರಿಗೆ, ಅಲ್ಲಿಂದ ಎರಡು ಅಲ್ಲೊಂದು ಸ್ಟಾಪ್ ಮಾಡ್ಬೇಕಂತ ಪ್ಲಾನಿಂಗ್ ಇದೆ. ಕಂಟಿನ್ಯೂ ಆಗ್ತೀವಿ. ಏನಾಗೆ ವೆದರ್ ಕೂಡ ಕೋಲ್ಡಾಗಿದೆ, ಯಾವುದೇ ಥರ ಟೆನ್ಷನ್ ಇಲ್ಲ. ಇಲ್ಲಿ ಬರ್ತಿದೆ ನೋಡಿ, ಇಲ್ಲೆಲ್ಲ ಫ್ರೀಯಾಗಿ, ಅಂದರೆ ಕ್ರೌಡ್ ಕಮ್ಮಿ ಇದೆ ನನಗನ್ಸಿದ ಮಟ್ಟಿಗೆ ಈ ಟೈಮ್ದಲ್ಲಿ. ವರ್ಷ ಹೋಗ್ತಿರ್ತೀವಲ್ಲ, ಆ ವರ್ಷ ಹೋಗೋಕೆ ಏನಂದರೆ ಕಂಟಿನ್ಯೂ ಆಗಿ ಜನ ಇರ್ತಾರೆ, ನೂಕು ನೂಕು ನಡಿ ನಡಿ ಅಂತ ಹೇಳ್ತಿರ್ತಾರೆ. ಬಟ್ ಇಲ್ಲಿ ಯಾರೂ ಅನಿಸ್ತಿಲ್ಲ ನಮ್ಗೆ. ಈವ್ನಿಂಗ್ ಟೈಮ್ ಹೋಗೋದಕ್ಕೆ ಕಡಿಮೆ ಇದೆ ಗೊತ್ತಿಲ್ಲ. ಪ್ರತಿ ಟೈಮ್ ಡೇದಲ್ಲಿ ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಹೋಗ್ತಿದ್ವಿ. ಸೆವೆನ್ನಿಂದ ಒಂದು ಲ ಟ್ವೆಲ್ ಓ ಕ್ಲಾಕೆಲ್ಲ ರೀಚ್ ಆಗ್ತಿದ್ವಿ, ಒಂದು ತ್ರೀ ಅವರ್ಸ್ ಫೋರ್ ಅವರ್ಸು. ನೋಡಿ ಅರ್ಜುನ್ ಸರ್ ಅವ್ರ ಫ್ಯಾಮ್ಲಿ ಎಂಜಾಯ್ ಮಾಡ್ತಾರೆ, ಕೂಲ್ ಡ್ರಿಂಕ್ಸ್ ಕುಡ್ಕ ಕೂಲ್ ಡ್ರಿಂಕ್ಸ್ ಎಂಜಾಯ್ ಮಾಡ್ಕೊತಾರೆ. ನಮ್ಗೆ ನೋಡ್ತಾರೆ, ಇವ್ರು ಯಾರೋ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಂದು. ಹಾಗೆ ಹೊರಟಾಯಿತು. ಇಲ್ಲಿಂದ ವಿಶೇಷ ಏನಂದರೆ ಆಂಜನೇಯಾದ್ರಿ ರೀಚ್ ಆದ್ವಿ ನಾವು. ಹಾಂ, ಆಂಜನೇಯಾದ್ರಿ ರೀಚ್ ಆದ್ವಿ. ಆಂಜನೇಯದ ಹತ್ರ ಒಂದು ಆಂಜನೇಯಗೆ ಒಂದು ಸೆಲೆಕ್ಟ್ ಹೊಡೆದು ಅಲ್ಲೆಲ್ಲ ಪೂಜೆ ಮಾಡ್ಕೊಂಡು ಫೋಟೋ ಗೀಟೋ ತೆಗೆಸ್ಕೊಂಡ್ಕೊಂಡು ಅಲ್ಲಿಂದ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ಕೊಂಡು ಮತ್ತೆ ಹೋದ್ವಿ. ನೋಡಿ ಆ ಥರ ಪರ್ಪಲ್ಲಿಂದ ವೈಟ್ ಕಾಣಿಸುತ್ತೆ ಆಂಜನೇಯಾದ್ರಿ ಅಂದರೆ. ಒಳ್ಳೆ ಈವ್ನಿಂಗ್ ಟೈಮ್ದಲ್ಲಿ ಪ್ಲಾನ್ ಮಾಡ್ಕೊಂಡ್ರೆ ಒಳ್ಳೆಯದು. ಆಮೇಲೆ ಈವ್ನಿಂಗ್ ಟೈಮ್ದಲ್ಲಿ ಪ್ರಾಬ್ಲಮ್ಮು ಅಂದು ಏನಂದರೆ, ಸೆಕ್ಯೂರಿಟಿ ಗಾರ್ಡ್ಸ್ ಆರು ಗಂಟೆ ಮೇಲೆ ಸಿಕ್ಸ್ ಓ ಕ್ಲಾಕ್ ಮೇಲೆ ಯಾರಾದರೂ ಹೋಗ್ತಿರ್ತಾರಲ್ಲ, ಅವ್ರಿಗೆ ಏನು ಮಾಡ್ತಾರೆ, ಒಂದು ಪ್ಲಾನ್ ಮಾಡಿದ್ದಾರೆ. ಏನಂದರೆ ಆರು ಗಂಟೆ ಮೇಲೆ ಹೋಗ್ತಕ್ಕಂಥವ್ರಿಗೆ ಗ್ರೂಪ್ ಮಾಡಿ ಕಳಿಸ್ತಾರೆ. ಯಾಕಂದರೆ ಪ್ರಾಣಿಗಳು ಬರೋ ಚಾನ್ಸಸ್ ಜಗ್ಗಿ ಇರ್ತೈತೆ, ಅದಕ್ಕೋಸ್ಕರ ಆ ಗುಡ್ಡದಲ್ಲಿಂದ. ಅದಕ್ಕೆ ಅವರು ಏನು ಮಾಡಿದ್ದಾರೆ, ಆರು ಗಂಟೆ ಮೇಲೆ ಗುಂಪು ಗುಂಪು ಗುಂಪಾಗಿ ಕಳ್ಸೋಕ್ಕೆ ವ್ಯವಸ್ಥೆ ಮಾಡ್ತಾರೆ. ಐದುವರೆಗಿಂತ ಮೇಲೆ ಚಿಕ್ಕ ಮಕ್ಕಳು ಇದ್ದರೆ, ಹನ್ನೆರಡು ವರ್ಷದ ಮಕ್ಕಳು ಯಾರಾದರೂ ಇದ್ದರೆ ಐದು ಗಂಟೆ ಮೇಲೆ ಅವ್ರನ್ನೆಲ್ಲ ಅಲೋ ಮಾಡ್ತಾರೆ. ಆನಂತರ ಅಲೋ ಮಾಡೋಲ್ಲ. ಆ್ಯಕ್ಚುಲಿ ಅಲ್ಲಿ ಪ್ರಾಬ್ಲಮ್ ಆಗಬಾರ್ದು ಚಿಕ್ಕ ಮಕ್ಕಳಿಗೆ ಅಂತಂದು. ನೋಡಿ ಈ ಥರ ರೋಡ್, ಅವಾಗೆಲ್ಲ ರೋಡ್ ಕ್ರಾಸ್ ಮಾಡೋದಿತ್ತು ಸಣ್ಣ ಕೆಳಗಡೆ, ಮೇಲುಗಡೆ ಇದು ಕಟ್ಟಿಬಿಟ್ಟಿದ್ದಾರೆ, ಮೆಟ್ಲು ಕಟ್ಟಿ ಚೆನ್ನಾಗಿ ಮೇಲುಗಡೆ ಕ್ರಾಸ್ ಮಾಡ್ಕೊಂಡು ಆರಾಮ ಹೋಗ್ಬೋದು. ಈ ಥರ ಚೆನ್ನಾಗಿ ಮಾಡಿದ್ದಾರೆ ಟಿ ಟಿ ಅವರು.
ಇಲ್ಲೆಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಬೇಕಾಗಿತ್ತು. ಲಾಸ್ಟ್ ಒಂದು ಐದಾರು ವರ್ಷದಿಂದ ಪ್ರಸಾದ ವ್ಯವಸ್ಥೆ ಮಾಡ್ತಿದ್ರು ಸೆಂಟ್ರದಲ್ಲಿ. ಆ ಪ್ರಸಾದ ವ್ಯವಸ್ಥೆ ಇದ್ದರೆ ಭಕ್ತಿಗೆ ಭಾಳ ಅನುಕೂಲ ಆಗುತ್ತೆ. ಟಿ ಟಿ ಡಿ ಅವ್ರಿಗೆ ಏನೋ ಕಾರಣಕ್ಕೆ ತೆಗೆದಿದ್ದಾರೆ ಗೊತ್ತಿಲ್ಲ. ಕೊಟ್ಟರೆ ಇನ್ನೂ ಭಕ್ತರು ಚೆನ್ನಾಗಿ ಪ್ರಸಾದ ಸ್ವೀಕಾರ ಮಾಡಿ ಹೋಗ್ತಿರ್ತಾರೆ. ಯಾಕಂದರೆ ಅಲ್ಲಿ ಯಾರು ತಿರುಪತಿಲಿಂದ ಸ್ಟಾರ್ಟ್ ಮಾಡಿದ್ರೆ ಅಲಿಪೇರಿ ಮೆಟ್ಲಿಂದ ಅಲ್ಲಿಂದ ಫಾಸ್ಟಿಂಗ್ ಮಾಡೋರು, ಆಮೇಲೆ ಏನೂ ಮುಟ್ತಿರಲ್ಲ ಹೋಟೆಲಲ್ಲಿ. ಆ ಪ್ರಸಾದ ಇದ್ದರೆ ಪ್ರಸಾದನೂ ತಗೊಂಡು ಹೋಗ್ತಿರ್ತಾರೆ. ಅದು ಒಂದು ಒಳ್ಳೆಯ ಅಭಿಪ್ರಾಯ. ಬಟ್ ಟಿ ಟಿ ಡಿ ಅವ್ರು ಸೆಂಟ್ರದಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ರೆ ಚೆನ್ನಾಗಿರ್ತೈತೆ. ಬಟ್ ಜಸ್ಟು ಒಂದು ಬಟ್ಟಲಲ್ಲಿ ಕೊಟ್ಟರೆ ಸಾಕು, ಊಟ ಏನು ಬೇಕಾಗಿಲ್ಲ. ಪ್ರಸಾದ ಟೋಟಲ್ ಪ್ರಸಾದ ಅಂದರೆ ಊಟ ಏನಿಲ್ಲ, ಸ್ವಲ್ಪ ಭಕ್ತರಿಂದ ಏನೋ ಪ್ರಸಾದ. ಇಲ್ಲಿ ಬಂದುಬಿಟ್ಟು ಮೊಣಕಾಲಿಂದ ಯಾವುದು ಬೇಡ್ಕೊಂಡಿರ್ತಾರೆ ಆಗುತ್ತಂತಂದು ಇದೆ. ಬಟ್ ಎಲ್ಲರೂ ಹತ್ತಿದ್ರು, ನಾನು ಟ್ರೈ ಮಾಡಿದ್ದೀನಿ, ಒಂದು ಐದಾರು ಸ್ಟೆಪ್ಸ್ ಹತ್ತಿದ್ದೀನಿ. ಮೊಣಕಾಲಿಂದ ಹೆವಿ ಪೇಯ್ನ್ ಆಗ್ತಿತ್ತು, ಬಟ್ ಒಂದು ಐದು ಹತ್ತು ಸ್ಟೆಪ್ಪು ಕಂಪ್ಲೀಟ್ ಮಾಡಿದ್ದೀನಿ. ಆ ವೈಬಲ್ಲಿ ನಾನು ಫಸ್ಟು ಕಟ್ ಕಂಪ್ಲೀಟ್ ಮಾಡಾದಮೇಲೆ ನಮ್ಮ ಬ್ರದರ್ ಕಂಪ್ಲೀಟ್ ಮಾಡಿದ ರಾಜೇಶ್, ಆನಂತರ ನಾನು ನಮ್ಮ ಬ್ರದರ್ ಕಂಪ್ಲೀಟ್ ಮಾಡಿದ್ರು. ಆಮೇಲೆ ಎಲ್ಲರೂ ಒಬ್ಬರಿಂದ ಒಬ್ಬರು ಟ್ರೈ ಮಾಡ್ತಿದ್ದಾರೆ ನೋಡಿ. ಬಸ್ಸು ನೀರಿನ ಬಾಟ್ಲಿ ತೊಗೊಂಡು ನಾನು ಅವತ್ತು ಬರ್ತಿದ್ದೀನಿ ಸ್ಟೆಪ್ಸ್ ಅಂತಂತಾನೆ. ನೋಡೋಣ, ಎಲ್ಲರೂ ಒಬ್ಬರಿಂದೊಬ್ಬರು ಕಂಟಿನ್ಯೂ ಆಗಿ ಬಂದ್ವಿ. ಹಾಂ, ಏನಂದರೆ ನಾವು ಅಲ್ಲಿ ಹೋಗಿಂದ ರೂಮ್ ಮಾಡೋಕ್ಕಂತ ಪ್ಲಾನ್ ಮಾಡಿದ್ವಿ. ಚಲೋ ರೂಮು ನಾವೆಲ್ಲ ರೀಚ್ ಆಗೋಟ್ಟಿಗೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ಏಯ್ಟ್ ಓ ಕ್ಲಾಕ್ ರೂಮ್ ಸಿಗಲಿಲ್ಲ. ಬಟ್ ನಾವೇನು ಮಾಡಿದ್ವಿ, ಅಲ್ಲೇ ಲಾಕರಲ್ಲಿ ಲಗೇಜ್ ಇಟ್ಕೊಂಡು ನಮ್ಮ ಬ್ಯಾಗ್ಸೆಲ್ಲ ಇಟ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಕೇಸಿ ಮಲ್ಕೊಂಡ್ವಿ. ಬೆಳಗ್ಗೆ ಐದು ಗಂಟೆಗೆಲ್ಲ ರೂಮು ಕೊಡೋಕೆ ಸ್ಟಾರ್ಟ್ ಮಾಡ್ತಾರಂತ ಇನ್ಫಾರ್ಮೇಷನ್ ಇತ್ತು. ಬೆಳಗ್ಗೆ ಐದು ಗಂಟೆಗೆ ನಮ್ಮ ಮೋನೇಶ್ ಬ್ರದರ್ ಹೋಗಿ ಒಂದು ರೂಮ್ ತೊಗೊಂಡ್ರು. ಆ ರೂಮ್ಗೆ ಏನು ಮಾಡಿದ್ವಿ ಅಂದರೆ ಇಲ್ಲೇ ಜಳಕ ಗಿಳಕ ಮಾಡ್ಕೊಂಡು ಲಾಕರಲ್ಲಿ ತೊಗೊಂಡಲ್ಲಿ ಜಸ್ಟ್ ಹೋಗಿ ಒಂದು ಬ್ಯಾಗ್ ಇಟ್ಟು ದರ್ಶನಕ್ಕೆ ಹೋಗಿಬಿಟ್ರೆ ಆಯಿತು ಅಂತಂದು ಅಲ್ಲಿಂದ ರೂಮಿಗೆ ಹೋದ್ವಿ. ರೂಮಿಗೆ ಹೋಗಿ ದರ್ಶನ ಆಗಿಂದ ಆ ದರ್ಶನಕ್ಕೆ ಹೋಗ್ಲಿಕ್ಕಂತಂದು ರೂಮ್ ಹಿಡ್ದಿಂದ ರೂಮ್ ತಗೊಟ್ರೊಂದು ಒಂದು ರೂಮ್ ತೊಗೊಂಡು ಕೇಸಿ ಪ್ಲಾನ್ ಮಾಡ್ಕೊಂಡಿದ್ವಿ. ಇಲ್ಲಿ ನೋಡಿ, ಇದು ಇದು ಎಂಡು ಮೂರು ಸಾವಿರದ ಐನೂರ ಐವತ್ತು ಸ್ಟೆಪ್ಸು ಇಲ್ಲಿಗೆ ಎಂಡ್ ಆಯಿತು. ಅದಕ್ಕೋಸ್ಕರ ಒಂದು ತಿರುಪತಿಗೆ ಬಂದಿದ್ದೀನಪ್ಪ ಮೂರು ಸಾವಿರ ಐನೂರು ಸ್ಟೆಪ್ಸ್ ಹಾಕ್ಯಂತ ಸಲ್ಯೂಟ್ ಹೊಡೆದು ಒಂದು ಕುಂಕುಮ ಹಚ್ಕೊಂಡು ಕೇಸಿ ಮೂವ್ಮೆಂಟ್ ಆಗ್ಬೇಕು. ಲಗೇಜ್ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಕು ನಾವಿನ್ನು. ಇಲ್ಲಿಂದ ಇಲ್ಲಿಗೆ ಬಂದರೆ ಟೋಟಲ್ ಒಂಬತ್ತು ಕಿಲೋಮೀಟ್ರ್ ಕಂಪ್ಲೀಟ್ ಆಯಿತು. ಆಗಿಂದ ನಾವು ರೂಮ್ ತೊಗೊಂಡು ಕೇಸಿ ನಾವೇನು ಮಾಡಿದ್ವಿ, ಯಾರು ತಲೆ ಕೊಡ್ತೀ ಕೂದಲ ಕೊಡಬೇಕಂತ ಯಾರು ಆರೈಕೆ ಇತ್ತು ಅವರೆಲ್ಲ ಕೊಟ್ಟು, ನಾನು ಮತ್ತು ಮೋನೀಶ್ ಬ್ರದರ್ ಇಬ್ಬರೇ ಕೊಟ್ಟಿರೋದು. ಇವರೆಲ್ಲ ನಮಸ್ಕಾರ ಮಾಡಿದರು, ನಾನು ಕೊಡಬೇಕಂತಂದು. ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಯಿತು. ಟೀ ಗೀ ಕುಡಿದು ಬಂದು ಅದೆಲ್ಲ ಇನ್ಫಾರ್ಮೇಷನ್ ತೊಗೊಂಡು ಎಷ್ಟು ಗಂಟೆಗೆ ಹೋಗ್ಬೇಕಂತ. ಆ್ಯಕ್ಚುಲಿ ನಮಗೆ ಹನ್ನೆರಡು ಗಂಟೆಗೆ ಇತ್ತು ಮರುದಿವಸ. ಈಗ ಹೊಂಟಿದ್ವಲ್ಲ ಈ ಟೈಮ್ಲಿಂದ ನೆಕ್ಸ್ಟ್ ಹನ್ನೆರಡು ಗಂಟೆ ಮಧ್ಯಾಹ್ನ ಆ ಟೈಮಿಗೆ ಹೋಗ್ಬೇಕಂತಂದು ಪ್ಲಾನ್ ಮಾಡಿದ್ರು. ನಾವೇನು ಮಾಡಿದ್ವಿ, ಆ್ಯಕ್ಚುಲಿ ಹತ್ತು ಗಂಟೆಗೆ ಹೋಗಿದ್ವಿ. ಹತ್ತು ಗಂಟೆಗೆ S S C token Q ಲೈನ್ದಲ್ಲಿ ನಿಂತೀವಿ. ಕಂಟಿನ್ಯೂ ಆಗಿ ಹೋದ್ವಿ ಹೋದ್ವಿ ಒಂದು ತ್ರೀ ಆ್ಯಂಡ್ ಹಾಫ್ ಅವರ್ದಲ್ಲಿ ದರ್ಶನ ಆಯಿತು. ಬೆಳಗ್ಗೆ ಹನ್ನ ಐದು ಗಂಟೆಗೆ ರೂಮು ಸಿಕ್ತು ನೋಡಿ. ದರ್ಶನ ಆಗಿ ಹೊರಗಡೆ ಬಂದು ಒಂದು ಗ್ರೂಪ್ ಫೋಟೋ ತೆಗೆದಿರೋದು ನೋಡಿ. ಈ ಥರ ವೈಬು ಕ್ರಿಯೇಟ್ ಆಗ್ತಿತ್ತು.
ನಾವು ಒಂದುವರೆಗೆಲ್ಲ ಆಚೆ ಬಂದಿದ್ವಿ. ಒಂದು three and half four hours ಒಳಗೆ ಇಲ್ಲಿ ಎಷ್ಟು ಟೈಮ್ ತಗೊಂತು ನಡ್ಕೊಂತ ಹೋಗ್ಲಿಕ್ಕೆ ಅದಷ್ಟೇ ಟೈಮ್ದಲ್ಲಿ ದರ್ಶನ ಆಯಿತು, ಒಳ್ಳೆ ದರ್ಶನ ಆಯಿತು. ಎಸ್ ಎಸ್ ಸಿ ಟಿಕೆಟ್ ಇಲ್ಲ, ನಾರ್ಮಲ್ ದರ್ಶನ ಹೋದರೆ ಒಂದು ಹತ್ತರಿಂದ ಹದಿನೈದು ತಾಸು ಮೇಲೆ ದರ್ಶನ ಆಗುತ್ತಂತಂದು ಅವತ್ತಿನ ದಿವಸ ನಮಗೆ ಮೀಟಾದಂಥ ಭಕ್ತರು ಹೇಳ್ತಿದ್ರು. ಹದಿನ ಹನ್ನೆರಡು ತಾಸು ಆಯಿತು, ಹದಿಮೂರು ತಾಸು ಆಯಿತು, ಹದಿನೈದು ತಾಸು ಆಯಿತು ಅಂತಂದು. ಆ್ಯಕ್ಚುಲಿ ನಮಗೆಲ್ಲ ಮೂರುವರೆ ನಾಲ್ಕು ತಾಸಲ್ಲಿ ಆಯಿತು. ಎಸ್ ಎಸ್ ಸಿ ಟಿಕೆಟು ಏನಂದರೆ ತಿ ಮೂರು ತಿಂಗಳಿಗೆ ಒಂದು ಪರ್ಸನ್ಗೆ ಮೂರು ತಿಂಗಳು ಕೊಡ್ತಾರೆ, ಗೊತ್ತಿಲ್ಲ. ನೋಡಿ, ಇನ್ನು ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತಾರೆ. Thank you.